ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. gadag ನ ಶಿವಾನಂದ ಶಿವಯೋಗಿ ಮಹಾಸ್ವಾಮೀಜಿಯವರು, ಅಂದ್ರೆ ಕೋಡಿಮಠದ ಶ್ರೀಗಳು ಅಂತಾನೆ ಹೆಸರುವಾಸಿಯಾದಂತಹ ಇವರು ಇದೀಗ ಭವಿಷ್ಯವನ್ನ ನುಡಿದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರೀ ದುರಂತಗಳು ಸಂಭವಿಸಲಿವೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಜಗತ್ತಿಗೆ ಒಳ್ಳೆಯ ವರ್ಷವಾಗಿರೋದಿಲ್ಲ ಅಂತ ಹೇಳಿದ್ದಾರೆ. ರೋಗ ರುಜಿನಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಇನ್ನು ಜಗತ್ತಿನಲ್ಲಿ ಯುದ್ಧದ ಭೀತಿಗಳು ಮತ್ತಷ್ಟು ಜಾಸ್ತಿಯಾಗುವ ಸಾಧ್ಯತೆ ಇದೆ. ಅಣುಬಾಂಬ್ ಸ್ಫೋಟಗೊಳ್ಳುವಂತಹ ಲಕ್ಷಣಗಳು ಇವೆ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ. ಅಲ್ಲದೆ ಇಬ್ಬರು ಪ್ರಧಾನಿಗಳು ಕೂಡ ಸಾವನ್ನಪ್ಪಬಹುದು ಅಂತ ಭವಿಷ್ಯವನ್ನ ನುಡಿದಿದ್ದಾರೆ ಕೋಡಿ ಮಠದ ಶ್ರೀಗಳು. ಹಾಗಾದ್ರೆ ಶ್ರೀಗಳು ಯಾರನ್ನ ಉದ್ದೇಶಿಸಿ ಈ ಮಾತುಗಳನ್ನ ಹೇಳಿದ್ರು, ಯಾವ ಪ್ರಧಾನಿಗಳು ಸಾವನ್ನಪ್ಪಬಹುದು ಅಂತ ಹೇಳಿದ್ದಾರೆ, ಜೊತೆಗೆ ಆ, ಬೇರೆ ಯಾವ್ಯಾವ ರೀತಿ ಭವಿಷ್ಯವನ್ನ ನುಡಿದಿದ್ದಾರೆ, ಬೇರೆ ಯಾವೆಲ್ಲ ವಿಷಯಗಳನ್ನ ಉಲ್ಲೇಖಿಸಿದ್ದಾರೆ ನೋಡೋಣ.
ಹೇಳಿದ್ರು. ಹಿಂದೂಗಳು ಒಂದಾದ್ರೆ ಒಳ್ಳೆಯದು ಅನ್ಸುತ್ತೆ, ಭಾರತೀಯರು ಒಟ್ಟಾದ್ರೆ ಎಲ್ಲರಿಗೂ ಒಳ್ಳೆಯದಾಗತ್ತೆ. ದಶಾವತಾರ ಎಷ್ಟು, ಇನ್ನು ವಿಷ್ಣುವಿನ ಅವತಾರ ಎಷ್ಟು? ಹತ್ತು ತಾನೆ, ಹನ್ನೊಂದು ಆಗ್ಲಿಲ್ಲ. ಸ್ವಲ್ಪ ಮತೀಯ ಸಮಸ್ಯೆಗಳು ಉದ್ಭವವಾಗಿ ಜನರು ದುಃಖ ಅನುಭವಿಸುತ್ತಾರೆ. ಎಲ್ಲದಕ್ಕೂ ದೈವ ಮೊರೆ ಹೋಗ್ಬೇಕು. ಇನ್ನು ಯುಗಾದಿ ನಂತರ ರಾಜಕೀಯ ಬಗ್ಗೆ ಹೇಳ್ತೇನೆ. ಈಗ ಸೂಕ್ಷ್ಮವಾಗಿ ದಶಾವತಾರ ಬಗ್ಗೆ ಹೇಳಿ ಎಂದು ದಶಾವತಾರ ಬಗ್ಗೆ ಸೂಕ್ಷ್ಮವಾಗಿ ಪ್ರಸ್ತಾಪಿಸಿದ್ದಾರೆ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.